ಸನ್ ರೈಸರ್ಸ್ ಹೈದರಾಬಾದ್ ಮತ್ತು ಲಕ್ನೌ ಸೂಪರ್ ಜೈಂಟ್ಸ್ ನಡುವಿನ ಪಂದ್ಯದಲ್ಲಿ ಯುವ ಪ್ರತಿಭೆ prince ಯಾದವ್ ಮಿಂಚಿದರು. 28 ಎಸೆತಗಳಲ್ಲಿ 47 ರನ್ ಗಳಿಸಿ ಬಿರುಸಿನ ಆಟವಾಡುತ್ತಿದ್ದ ಟ್ರಾವಿಸ್ ಹೆಡ್ ವಿಕೆಟ್ ಪಡೆದು ತಂಡಕ್ಕೆ ನೆರವಾದರು. ಟ್ರಾವಿಸ್ ಹೆಡ್ ಅಬ್ಬರಿಸುತ್ತಿದ್ದಾಗ ಲಕ್ನೌ ತಂಡವು ಒತ್ತಡದಲ್ಲಿತ್ತು. ಆದರೆ 8ನೇ ಓವರ್ನಲ್ಲಿ prince ಯಾದವ್ ಮಿಡಲ್ ಮತ್ತು ಆಫ್ ಸ್ಟಂಪ್ ಮೇಲೆ ಫುಲ್ ಡೆಲಿವರಿ ಬೌಲ್ ಮಾಡಿ ಟ್ರಾವಿಸ್ ಹೆಡ್ ದಿಕ್ಕು ತಪ್ಪಿಸಿದರು. ಹೆಡ್ ದೊಡ್ಡ ಹೊಡೆತಕ್ಕೆ ಮುಂದಾದಾಗ ಚೆಂಡು ಸ್ಟಂಪ್ಗೆ ಅಪ್ಪಳಿಸಿತು. ಟ್ರಾವಿಸ್ ಹೆಡ್ ವಿಕೆಟ್ ಬೀಳುತ್ತಿದ್ದಂತೆ ಎಸ್ಆರ್ಎಚ್ ತಂಡದ ಒತ್ತಡ ಹೆಚ್ಚಾಯಿತು. prince ಯಾದವ್ ಬೌಲಿಂಗ್ ದಾಳಿ ಕಂಡು ಎಲ್ಎಸ್ಜಿ ತಂಡದ ಕೋಚ್ ಜಹೀರ್ ಖಾನ್ ಸೇರಿ ಎಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿದರು. ಟ್ರಾವಿಸ್ ಹೆಡ್ ವಿಕೆಟ್ ಪಡೆದಾಗ ತುಂಬಾ ಖುಷಿಯಾಯಿತು. ಇದು ನನ್ನ ಮೊದಲ ipl ವಿಕೆಟ್. ತಂಡಕ್ಕೆ ನೆರವಾಗಲು ನನ್ನ ಕೈಲಾದಷ್ಟು ಪ್ರಯತ್ನಿಸುತ್ತೇನೆ ಎಂದು prince ಯಾದವ್ ಪಂದ್ಯದ ಬಳಿಕ ಹೇಳಿಕೊಂಡಿದ್ದಾರೆ. prince ಯಾದವ್ ಯಾರು? ಡೆಲ್ಲಿ ಪ್ರೀಮಿಯರ್ ಲೀಗ್ ಮೂಲಕ ಬೆಳಕಿಗೆ ಬಂದ ಪ್ರತಿಭೆ prince ಯಾದವ್. ಡಿಸೆಂಬರ್ 12, 2001 ಜನಿಸಿದ ಯಾದವ್ ಬಲಗೈ ವೇಗಿ. 2024ರ ಡಿಪಿಎಲ್ ಆವೃತ್ತಿಯಲ್ಲಿ ರಿಷಬ್ ಪಂತ್ ನಾಯಕತ್ವದ ಪುರಾಣಿ ಡೆಲ್ಲಿ ತಂಡದ ಪರ ಬೌಲಿಂಗ್ ದಾಳಿ ನಡೆಸಿ ಗಮನ ಸೆಳೆದರು. ಟೂರ್ನಿಯ 10 ಪಂದ್ಯಗಳಲ್ಲಿ 13 ವಿಕೆಟ್ ಕಬಳಿಸಿ ಮಿಂಚಿದ್ದರು. ಉತ್ತಮ ಪ್ರದರ್ಶನದಿಂದಾಗಿ ಡೆಲ್ಲಿ ತಂಡದ ಪರ ಆಡುವ ಅವಕಾಶ ಸಿಕ್ಕಿತು. ಈಗಾಗಲೇ ಅವರು 2 ರಣಜಿ ಟ್ರೋಫಿ ಪಂದ್ಯಗಳನ್ನು ಆಡಿದ್ದಾರೆ. 2024ರಿಂದ 25ರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದರು. ಉತ್ತರ ಪ್ರದೇಶದ ವಿರುದ್ಧದ ನಿರ್ಣಾಯಕ ಪಂದ್ಯದಲ್ಲಿ ನಿತೀಶ್ ರಾಣಾ ಮತ್ತು ಸಮೀರ್ ರಿಜ್ವಿ ವಿಕೆಟ್ ಪಡೆದರು. ಡೆಲ್ಲಿ ಪರವಾಗಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಎನಿಸಿಕೊಂಡರು. 7.54 ಎಕಾನಮಿ ದರದಲ್ಲಿ 11 ವಿಕೆಟ್ ಪಡೆದು ಡೆಲ್ಲಿ ತಂಡ ಸೆಮಿಫೈನಲ್ ಪ್ರವೇಶಿಸಲು ನೆರವಾದರು. prince ಯಾದವ್ ತಮ್ಮ ಆಟದ ಮೂಲಕವೇ ಆಯ್ಕೆಗಾರರ ಗಮನ ಸೆಳೆದಿದ್ದರು. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಪಂದ್ಯ ಆಡಿದ ನಂತರದಲ್ಲಿ ipl 2025ರ ಮೆಗಾ ಹರಾಜು ನಡೆಯಿತು. ಈ ವೇಳೆ ಲಕ್ನೌ ಸೂಪರ್ ಜೈಂಟ್ಸ್ ಅವರನ್ನು 30 ಲಕ್ಷ ರೂಪಾಯಿಗಳಿಗೆ ಖರೀದಿಸಿತು. ಒತ್ತಡದ ಸನ್ನಿವೇಶದಲ್ಲಿ ಉತ್ತಮವಾಗಿ ಬೌಲಿಂಗ್ ಸಾಮರ್ಥ್ಯದಿಂದಾಗಿ prince ಯಾದವ್ ipl 2025ರಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಹಾಲಿ ಆವೃತ್ತಿಯಲ್ಲಿ ಗಾಯಾಳು ಆಟಗಾರರಿಂದಲೇ ತುಂಬಿಕೊಂಡಿರುವ ಎಲ್ಎಸ್ಜಿ ತಂಡದಲ್ಲಿ prince ಯಾದವ್ ಈ ಬಾರಿ ಪ್ರಮುಖ ಬೌಲರ್ ಆಗಿ ಮಿಂಚುವ ಸಾಧ್ಯತೆ ಹೆಚ್ಚಿದೆ.